ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ಮೊದಲಿಗೆ ಸಮಸ್ತ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಆತ್ಮೀಯರೇ, ಉಪವಾಸದ ಬಳಿಕ ಹಬ್ಬದ ಸಡಗರ ಈದ್ ಉಲ್ ಫಿತ್ರ್ ಎಂಬುದಾಗಿ ಹೇಳಲಾಗುತ್ತೆ. ಅಂದರೆ ಮುಸಲ್ಮಾನರ ಎರಡು ಹಬ್ಬಗಳಲ್ಲೊಂದಾಗಿದೆ ಈದ್ ಉಲ್ ಫಿತ್ರ್. ಇದು ಇಸ್ಲಾಮಿಕ್ ಕ್ಯಾಲೆಂಡರ್ನ ರಂಜಾನ್ನ ಒಂದು ತಿಂಗಳ ಉಪವಾಸವನ್ನು ಕಳೆದು ಅದರ ಸಮಾರೋಪ ಎಂಬಂತೆ ಶವ್ವಾಲ್ ತಿಂಗಳ 1ರಂದು, ಅಂದರೆ ಈ ಬಾರಿ ಏಪ್ರಿಲ್ 10 ಮತ್ತು 11ರಂದು ಸಂಭ್ರಮದಿಂದ ಈದ್ ಉಲ್ ಫಿತ್ರವನ್ನು ಆಚರಿಸಲಾಗುತ್ತದೆ. ಫಿತ್ರ್ ಜಕಾತ್ ಎಂಬ ದಾನ ವಿತರಣೆ ಈ ಹಬ್ಬದ ವೈಶಿಷ್ಟ್ಯ ಅಂದರೆ ತಪ್ಪಾಗಲಾರದು. ಆತ್ಮೀಯರೇ, ಜಗತ್ತಿನಾದ್ಯಂತ ಮುಸ್ಲಿಮರು ಈದ್ ಉಲ್ ಫಿತ್ರ್ ಹಬ್ಬದ ಸಂಭ್ರಮದಲ್ಲಿ ಇಂದು ಇದ್ದಾರೆ. ಹೊಸ ಬಟ್ಟೆ ಧರಿಸುವುದು, ಸಿಹಿ ತಿಂಡಿ ಸೇವಿಸುವುದು, ಈದ್ಗಾ ತೆರಳಿ ನಮಾಜ್ ನಿರ್ವಹಿಸುವುದು, ವಿಶೇಷ ತಿನಿಸುಗಳ ಭಕ್ಷಣೆ, ಪರಸ್ಪರ ಪ್ರೀತಿ ಹಂಚಿಕೆ, ಸಂತೋಷ, ಸಡಗರ, ಬಡವರು ಹಬ್ಬ ಆಚರಿಸುವಂತೆ ಫಿತ್ರ್ ಜಕಾತ್ ಹೆಸರಿನಲ್ಲಿ ದಾನ ಮಾಡುವುದು ಈ ಹಬ್ಬದ ವೈಶಿಷ್ಟ್ಯ. ರಂಜಾನಿನ ಒಂದು ತಿಂಗಳಲ್ಲಿ ಸೂರ್ಯೋದಯ ಆಗುವುದಕ್ಕಿಂತ ಮೊದಲಿನಿಂದ ಹಿಡಿದು ಸೂರ್ಯಾಸ್ತಮಾನದ ತನಕ ಅನ್ನಾಹಾರವನ್ನು ತ್ಯಜಿಸಿ ಕೆಡುಕುಗಳಿಂದ ದೂರವಿದ್ದು ಉಪವಾಸ ವ್ರತವನ್ನು ಆಚರಿಸಿದ ಮುಸಲ್ಮಾನರು ಒಪ್ಪೊತ್ತಿನ ಊಟಕ್ಕೂ ತತ್ವಾರ ಪಡುವಂತಹ ಬಡವರ ಹಸಿವಿನ ಅರಿವು ಅವರು ಮಾಡಿಕೊಳ್ಳುತ್ತಾರೆ. ಕೆಡಕು, ಅನ್ಯಾಯ, ಅಕ್ರಮಗಳಿಂದ ಸಂಪೂರ್ಣ ದೂರವಿದ್ದು ನಮಾಜ್, ಕುರಾನ್ ಪಠನ, ವಿಶೇಷ ಪ್ರಾರ್ಥನೆಗಳಿಂದ ಆತ್ಮ ಸಂಸ್ಕರಣೆಯನ್ನು ಮಾಡಿಕೊಂಡಿರುತ್ತಾರೆ. ಹಬ್ಬಕ್ಕೆ ಹಲವು ದಿನಗಳ ಬಾಕಿ ಇರುವಾಗಲೇ ಹೊಸ ಬಟ್ಟೆ, ಚಪ್ಪಲಿ ಮತ್ತಿತರ ವಸ್ತುಗಳ ಖರೀದಿ ಭರದಲ್ಲಿ ಸಾಗಿರುತ್ತಾರೆ. ಬಡವರು, ಶ್ರೀಮಂತರು ಎನ್ನದೇ ಎಲ್ಲರೂ ಹಬ್ಬಕ್ಕೆ ಹೊಸ ಉಡುಪು ಖರೀದಿಸಿ ಧರಿಸುವುದು ರೂಢಿಯಾಗಿದೆ. ಹಬ್ಬದ ಮುನ್ನಾ ದಿನ ಹೆಣ್ಮಕ್ಕಳ ಕೈಗಳು ಮೆಹಂದಿಯ ಚಿತ್ತಾರದಿಂದ ಕಂಗೊಳಿಸುತ್ತವೆ. ಮನೆಗಳಲ್ಲಿ ಹಬ್ಬದ ಸಿದ್ಧತೆ ನಡೆಸಿದಂತೆ ಮಸೀದಿ, ಈದ್ಗಾಗಳಲ್ಲೂ ಸಿದ್ಧತೆ ನಡೆಯುತ್ತವೆ. ರಂಜಾನಿನ ಪಾವನ ತಿಂಗಳಲ್ಲಿ ಮಾನಸಿಕವಾಗಿ ಶುದ್ಧರಾದ ಬಳಿಕ ಹಬ್ಬದ ಮುಂಜಾನೆ ಎದ್ದು ಶಾರೀರಿಕ ಮಲಿನತೆಯಿಂದಲೂ ಶುದ್ಧರಾಗಿ ಫಿತ್ರ್ ಜಕಾತ್ ಕೊಟ್ಟು ಆಮೇಲೆ ಎಲ್ಲ ಕೆಲಸಗಳನ್ನು ಆರಂಭಿಸುತ್ತಾರೆ. ಈ ಹಬ್ಬದ ಹೆಸರೇ ಸೂಚಿಸುವಂತೆ ಈದ್ ಉಲ್ ಫಿತ್ರ್ ಎಂದರೆ ಬಡ ಅಶಕ್ತರಿಗೆ ಫಿತ್ರ್ ಜಕಾತ್ ಎಂಬ ದಾನವನ್ನು ನೀಡಲಾಗುತ್ತದೆ.
ಮಸೀದಿಗೆ ಹೋಗುವ ಮೊದಲೇ ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಯ ಹೆಸರಿನಲ್ಲಿ ಬಡಬಗ್ಗರಿಗೆ ನಿರ್ದಿಷ್ಟ ಪ್ರಮಾಣದ ಅಕ್ಕಿ ಅಥವಾ ಅದಕ್ಕೆ ಸಮನಾದ ಹಣವನ್ನು ವಿತರಿಸಲಾಗುತ್ತದೆ. ಬಡವರ ಮನೆಯಲ್ಲೂ ಹಬ್ಬದಂದು ಒಲೆ ಉರಿಯಬೇಕು, ಅವರು ಇವರಂತೆ ಹೊಟ್ಟೆ ತುಂಬ ಊಟ ಮಾಡಬೇಕು ಎಂಬುದು ಇದರ ತಾತ್ಪರ್ಯ. ಯಾರು ಕೊಡಬೇಕು ಈ ಫಿತ್ರ್ ಜಕಾತ್ ಎನ್ನುವಂತಹದನ್ನು ಅಂತಂದಾಗ ಪ್ರತಿಯೊಬ್ಬ ಮುಸ್ಲಿಂ ಮನೆ ಮೇಲೆ ಕಡ್ಡಾಯವಾಗಿದೆ. ಅವರು ಸ್ವತಂತ್ರರಾಗಲಿ, ಗುಲಾಮರಾಗಲಿ, ಸ್ತ್ರೀಯರಾಗಲಿ, ಪುರುಷನಾಗಲಿ, ಹಿರಿಯರಾಗಲಿ, ಕಿರಿಯರಾಗಲಿ ಪ್ರತಿಯೊಬ್ಬರು ನೀಡಬೇಕಾಗಿದೆ. ಒಂದು ಕುಟುಂಬದಲ್ಲಿ ಎಷ್ಟು ಜನರಿದ್ದಾರೋ ಅವರೆಲ್ಲರ ಪರವಾಗಿ ತಲಾ ಸುಮಾರು 2.5 ಕೆಜಿಯಷ್ಟು ಅಕ್ಕಿ ಅಥವಾ ಸ್ಥಳೀಯವಾಗಿ ಬಳಸುವ ಧಾನ್ಯಗಳನ್ನು ಫಿತ್ರ್ ಜಕಾತ್ ರೂಪದಲ್ಲಿ ನೀಡಲೇಬೇಕು. ಹಬ್ಬದ ದಿನ ಮಗು ಹುಟ್ಟಿದರೂ ಕೂಡ ಶಿಶುವಿನ ಲೆಕ್ಕದಲ್ಲೂ ಕೂಡ ಫಿತ್ರ್ ಜಕಾತನ್ನು ಕೊಡಲೇಬೇಕಾಗಿದೆ. ಆತ್ಮೀಯರೇ, ಹಬ್ಬದ ದಿನ ಬೆಳಗ್ಗೆ ಸಿಹಿ ತಿಂಡಿ ಸ್ವೀಕರಿಸಿ ಹೊಸ ಉಡುಪು ಧರಿಸಿ ವಿಶೇಷ ಪ್ರಾರ್ಥನೆಗಾಗಿ ಮಸೀದಿ ಅಥವಾ ಈದ್ಗಾಕ್ಕೆ ತೆರಳಲಾಗುತ್ತದೆ. ಪ್ರಾರ್ಥನೆ ಪ್ರವಚನ ನಡೆದ ಬಳಿಕ ಎಲ್ಲರೂ ಪರಸ್ಪರ ಹಸ್ತಲಾಘವ ಆಲಿಂಗನ ಮೂಲಕ ಹಬ್ಬದ ಶುಭಾಶಯಗಳನ್ನು ಹಂಚಿಕೊಳ್ಳುತ್ತಾರೆ. ಮನೆಯವರು, ಹೊರೆಯವರು, ಗೆಳೆಯರು, ಸಂಬಂಧಿಕರು ಪ್ರತಿಯೊಬ್ಬರಿಗೂ ಹಬ್ಬದ ಶುಭಾಶಯವನ್ನು ಹೇಳ್ತಾರೆ. ಮಸೀದಿಯಿಂದ ಬಂದೊಡನೆ ಮಧ್ಯಾಹ್ನ ಭೋಜನದ ವ್ಯವಸ್ಥೆ ಮಾಡಲಾಗುತ್ತದೆ. ವಿವಾಹಿತ ಮಹಿಳೆಯರು ಗಂಡನ ಮನೆಯಿಂದ ತಾಯಿ ಮನೆಗೆ ಹೋಗುವುದು, ಮಕ್ಕಳು ಅಜ್ಜಿ ಮನೆಗೆ ಹೋಗುವುದು ಇತ್ಯಾದಿಗಳು ನಡೆಯುತ್ತವೆ. ಫಿತ್ರ್ ಎಂಬ ಪದವು ಇಫ್ತಾರ್ ಎಂಬ ಮೂಲಗಳಿಂದ ಬಂದಿದೆ. ಇಫ್ತಾರ್ ಎಂದರೆ ಉಪವಾಸ ಪಾರಣೆ, ಅಂದರೆ ಬಿಡುವುದು. ಫಿತ್ರ್ ಜಕಾತ್ ಎಂಬುದು ರಂಜಾನ್ ತಿಂಗಳ ಉಪವಾಸದ ವ್ರತವನ್ನು ಪೂರ್ಣಗೊಂಡಾಗ ಕೊಡುವಂತಹ ದಾನ. ಅದರ ಆಜ್ಞೆಯು ಪ್ರಥಮ ಬಾರಿಗೆ ಹಿಜರಿ ಶಕೆ 2ರ ರಂಜಾನ್ ತಿಂಗಳಲ್ಲಿ ಈದುಲ್ ಫಿತ್ರುಗೆ 2 ದಿನ ಇರುವಾಗ ನೀಡಲಾಗುತ್ತದೆ. ಉಪವಾಸ ವ್ರತ ಕಾಲದಲ್ಲಿ ಆಗಿರಬಹುದಾದಂತಹ ಪ್ರಮಾದಗಳಿಗೆ ಮತ್ತು ಅಶ್ಲೀಲ ಮಾತುಗಳಿಗೆ ಪ್ರಾಯಶ್ಚಿತವಾಗಲೆಂದು ಮತ್ತು ಬಡವರ ಹಾಗೂ ನಿರ್ಗತಿಕರ ಊಟದ ವ್ಯವಸ್ಥೆ ಆಗಲೆಂದು ಪ್ರವಾದಿ ಮಹಮ್ಮದ್ ಅವರು ಫಿತ್ರ್ ಜಕಾತನ್ನು ತಮ್ಮ ಅನುಯಾಯಿಗಳ ಮೇಲೆ ಕಡ್ಡಾಯಗೊಳಿಸಿದ್ದಾರೆ. ಫಿತ್ರ್ ಜಕಾತ್ ಮನಸಾರೆ ಕೊಡಬೇಕು. ಬಡವರು ಹಬ್ಬದ ಅಗತ್ಯ ವಸ್ತುಗಳನ್ನು ಕೊಂಡು ಈದ್ಗಾಗೆ ತೆರಳಿ ಇತರರೊಂದಿಗೆ ಹಬ್ಬದ ಸಂತೋಷದಲ್ಲಿ ಪಾಲ್ಗೊಳ್ಳಲು ಅನುಕೂಲವಾಗುವಂತೆ ಅದನ್ನು ಈದ್ ನಮಾಜ್ಗೆ ಹೊರಡುವ ಮುಂಚಿತವಾಗಿ ಕೊಡಲಾಗುತ್ತದೆ. ಆತ್ಮೀಯರೇ, ಹಬ್ಬ ಎಂದರೆ ಅತಿರೇಕದ ವರ್ತನೆಯಲ್ಲ, ಮಿತಿ ಮೀರಿದ ಮನರಂಜನೆಯೂ ಅಲ್ಲ. ಅಂದಿನ ದಿನ ತನ್ನ ಸಂಬಂಧಿಕರು, ಸ್ನೇಹಿತರು ಹಾಗೂ ನೆರೆಯವರನ್ನು ಭೇಟಿ ಮಾಡಿ ಸಿಹಿ ಹಂಚಿ ಪ್ರೀತಿ ವಿಶ್ವಾಸವನ್ನು ಗಟ್ಟಿಗೊಳಿಸುವುದಾಗಿದೆ. ಸ್ನೇಹ, ಸಹಕಾರ, ಕರುಣೆಯ ಮೂಲಕ ಸಮಾಜದಲ್ಲಿ ಉತ್ತಮ ರೀತಿಯ ಬದುಕನ್ನು ಮುನ್ನಡೆಸುವ ಸಂಕಲ್ಪವೇ ನಿಜವಾದ ಅರ್ಥದಲ್ಲಿ ಇಂತಹ ಹಬ್ಬಗಳು. ಆತ್ಮೀಯರೇ, ಒಂದೊಂದು ಧರ್ಮದ ವೈಶಿಷ್ಟ್ಯತೆಗಳು ಕೂಡ ಮಾನವನ ಒಳಿತಿಗಾಗಿಯೇ, ಸಮಾಜದ ಒಳಿತಿಗಾಗಿಯೇ ಇರುವಂತಹದ್ದು. ಪರಸ್ಪರ ಸಹಕಾರ, ಸಂಯಮ, ಕಷ್ಟದಲ್ಲಿರುವಂಥವರಿಗೆ ಸಹಾಯ, ಜೊತೆಗೆ ಕಷ್ಟ ಅಂದ್ರೇನು, ಸುಖ ಅಂದ್ರೇನು ಎಂಬುದೆಲ್ಲವೂ ಕೂಡ ಮನುಷ್ಯನಿಗೆ ಅರ್ಥವಾಗಲೆಂದೇ ಧರ್ಮಗಳು, ಗ್ರಂಥಗಳು ಇರುವಂತಹದ್ದು. ಅವುಗಳೆಲ್ಲವನ್ನು ಅರ್ಥ ಮಾಡಿಕೊಂಡು ಧರ್ಮಗಳಲ್ಲಿರುವಂತಹ ಒಳ್ಳೆಯದನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ನಾವು ಜೀವಿಸಿದಾಗ ನಮ್ಮ ಬದುಕು ಸುಂದರವಾಗುತ್ತೆ, ಸಮಾಜ ಸುಂದರವಾಗುತ್ತೆ, ದೇಶ ಸುಂದರವಾಗುತ್ತೆ ಅಂತಕ್ಕಂತಹ ಸಲಹೆಗಳೊಂದಿಗೆ ಮತ್ತೊಮ್ಮೆ ಸಮಸ್ತ ಮುಸಲ್ಮಾನ್ ಬಾಂಧವರಿಗೆಲ್ಲ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.